Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಮೋಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತ ನಾನು ಹೇಳ್ತೀನಿ. ಸೊ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ಮದುವೆ ಆಗಿದ್ರ, ಹಸ್ಬೆಂಡ್ ಅಂಡ್ ವೈಫ್ ಇದ್ರ, ಈ ಒಂದು ವಿಡಿಯೋನ ನೀವು ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತೀರಾ, ಅವರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್, ಅವ್ರ ಲೈಫಲ್ಲಿ ನೀವು ನಿಮಗೆ ಎಷ್ಟು ಪ್ರಿಯಾರಿಟಿ ಕೊಡ್ತಾ ಇದ್ದಾರೆ, ನೀವು ಅವ್ರ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್, ಮುಖ್ಯ, ಆ್ಯಂಡ್ ಅವರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ, ಎಷ್ಟು ಪ್ರೀತಿಸ್ತಾ ಇದ್ದಾರೆ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ಈ ಒಂದು ವಿಡಿಯೋನ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ದೀರಾ. ಸೊ ಫೈನಲಿ ಈ ಒಂದು ವಿಡಿಯೋ ನಿಮಗೂ ನಿಮಗಾಗಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, wow. So bottom of the card ಬಂದು ಏಟ್ ಆಫ್ ವ್ಯಾಂಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಏಟ್ ಆಫ್ ವ್ಯಾಂಡ್ಸ್ ಇದೆ ಅಂಡ್ ಲವರ್ಸ್ ಕಾರ್ಡ್ ಇದೆ and we have eight of cups, world card and emperor. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂದರೆ, ಅವರ ಲೈಫಲ್ಲಿ, ಅವರ ಜೀವನದಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಅಂದರೆ ಡೆಫಿನೆಟ್ಲಿ ತುಂಬ ತುಂಬ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ಸೊ ಆ ಒಂದು ಇಂಪಾರ್ಟೆನ್ಸ್ ಅಂತ ಅಂದರೆ I think ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ ಅಂತ ನಾನು ಹೇಳ್ಬೋದು. ತುಂಬಾನೇ ಪ್ರೀತಿಸ್ತಾ ಇದ್ದಾರೆ, ತುಂಬಾ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ, ರೆಸ್ಪೆಕ್ಟ್ ಇದೆ. ಯಾಕಂತಂದ್ರೆ because of lovers, lovers ಇರೋದ್ರಿಂದ, ವರ್ಲ್ಡ್ ಕಾರ್ಡ್ ಇರೋದ್ರಿಂದ, ಎಂಪ್ರರ್ ಇರೋದ್ರಿಂದ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ತುಂಬಾನೇ ಸೀರಿಯಸ್ ಆಗಿದ್ದಾರೆ. ತುಂಬಾನೇ ಈ ಒಂದು ವ್ಯಕ್ತಿಗೆ ನೀವು ಅಂತಂದ್ರೆ ಪಂಚಪ್ರಾಣ ಅಂತ ನಾನು ಹೇಳ್ಬೋದು. ಲವರ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮ ಟ್ವಿನ್ ಫ್ಲೇಮ್, ನಿಮ್ಮ ಸೋಲ್ಮೇಟ್ ಆಗಿದ್ದಾರೆ ಅಂತ ನಾನು ಹೇಳ್ತೀನಿ. ನನಗೆ ಜಾಸ್ತಿ ಬಂದು ಟ್ವಿನ್ ಫ್ಲೇಮ್ ಎನರ್ಜಿ ಕಾಣಿಸ್ತಾ ಇದೆ ಅಂತ ನಾನು ಹೇಳ್ತೀನಿ. ಈ ಒಂದು ವ್ಯಕ್ತಿ ನಿಮ್ಮ ಟ್ವಿನ್ ಫ್ಲೇಮ್ ಆಗಿರೋದ್ರಿಂದ ನಿಮ್ಮಿಬ್ರ ಮಧ್ಯೆ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ನಡೀತಿರುತ್ತೆ, ಜಗಳ ನಡೀತಿರುತ್ತೆ, ಆರ್ಗ್ಯುಮೆಂಟ್ಸ್ ನಡೀತಿರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಡೀತಿರುತ್ತೆ. ಅದೆಲ್ಲಾನು ನಡೀತಾ ಇದ್ರೂ ಕೂಡ ನಿಮ್ಮಿಬ್ರ ಮಧ್ಯೆ ತುಂಬಾನೇ ಪ್ರೀತಿ ಇದೆ, ಪ್ಯಾಷನ್ ಇದೆ, ಕೇರ್ ಇದೆ, ಕಂಪ್ಯಾಟಬಿಲಿಟಿ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ. ತುಂಬಾನೇ ಒಬ್ರಿಗೊಬ್ರು ಆಸರೆಯಾಗಿ ನಿಂತ್ಕೊಂತೀರಾ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಆ ಒಂದು ಪ್ರೀತಿ ಯಾವ ತರ ಇದೆ ಅಂದ್ರೆ, ನೀವಿಲ್ಲ ಅಂತಂದ್ರೆ ಈ ಒಂದು ವ್ಯಕ್ತಿ ನೆಕ್ಸ್ಟ್ ಮೊಮೆಂಟ್ ಅಲ್ಲಿ ಇರೋದಿಲ್ಲ. This kind of love I am getting energy ಅಂತ ಹೇಳ್ಬೋದು. ಅವ್ರು ತೋರಿಸ್ಕೊಳ್ಳಲ್ಲ, ನಾನು ನಿನ್ನ ತುಂಬಾ ಇಷ್ಟಪಡ್ತೀನಿ, ಪ್ರೀತಿ ಮಾಡ್ತೀನಿ, I love you, I care you, I marry you ಅಥವಾ ಸಮಥಿಂಗ್ ಈ ಥರ ಅವ್ರು ಯಾವತ್ತು ಯಾವತ್ತಿಗೂ ಹೇಳಲ್ಲ. ನಿಜವಾದ ಪ್ರೀತಿ ಮಾಡೋರು ಈ ಥರ ಯಾವತ್ತಿಗೂ ಹೇಳಲ್ಲ, ನಾನು ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ರಾಣಿ ಥರ ನೋಡ್ಕೊಳ್ತೀನಿ, ರಾಜನ್ ಥರ ನೋಡ್ಕೊಳ್ತೀನಿ ಅಂತ ಹೇಳಲ್ಲ.
ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿದಾರಾ, ಪ್ರೀತಿ ಮಾಡ್ತಿದಾರಾ? ಕೆಲವೊಂದ್ಸತಿ ನಿಮಗೆ ಅನ್ಸುತ್ತೆ, ನಿಜವಾಗ್ಲೂ ಇವ್ರು ನನ್ನ ಇಷ್ಟಪಡ್ತಾರಾ, ಪ್ರೀತಿ ಮಾಡ್ತಾರಾ, ಕೇರ್ ಮಾಡ್ತಾರಾ, ಪ್ರಯಾರಿಟೈಸ್ ಮಾಡ್ತಿದಾರಾ, ಅವ್ರಿಗೆ ನಾನು ಇಂಪಾರ್ಟೆಂಟಾ, ಬೇಕಾ ಬೇಡವಾ? ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರ ಈ ಒಂದು ವಿಡಿಯೋನಲ್ಲಿದೆ. ಸೊ ಡೆಫಿನೆಟ್ಲಿ ತುಂಬಾನೇ ಜೆನ್ಯೂನ್ ಲಾಯಲ್ ಆಗಿದ್ದಾರೆ ನಿಮ್ಮ ಪಾರ್ಟ್ನರ್. ಯಾವುದೇ ರೀತಿ ನಿಮ್ಮ ಹಿಂದೆ ಚೀಟಿಂಗ್ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ. ನಿಮ್ಮಿಂದ ಯಾವುದೇ ರೀತಿ ಒಂದು ವ್ಯಕ್ತಿಗೆ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಅಥವಾ ನಿಮ್ಮಿಂದ ಅವ್ರಿಗೆ ಏನು ಬೇಡ. ನಿಮ್ಮಿಂದ ಅವ್ರಿಗೆ ಬೇಕಾಗಿರೋದು ಪ್ರೀತಿ, ಟೈಮ್, ಅಟೆನ್ಷನ್. ಸೊ ಅವ್ರಿಗೆ ನೀವು ತುಂಬ ಟೈಮ್ ಕೊಟ್ಟರೆ, ಪ್ರೀತಿ ಕೊಟ್ಟರೆ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಅಷ್ಟೇ ಸಾಕು ಅಂತ ನಾನು ಹೇಳ್ತೀನಿ. ಮೇ ಬಿ ಕೆಲವೊಂದ್ಸತಿ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ ಕನೆಕ್ಷನ್ ಅಂತ ಬಂದಾಗ. ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರಯಾರಿಟೈಸ್ ಮಾಡ್ತಾರೆ. ಅವ್ರ ಲೈಫಲ್ಲಿ ಅವ್ರ ಫ್ಯಾಮಿಲಿ ಅಂತ ಬಂದಾಗ ನೆಕ್ಸ್ಟ್ ಮೊಮೆಂಟ್ ಅವ್ರ ಲೈಫಲ್ಲಿ ಯಾರಾದರೂ ತುಂಬಾ ಇಂಪಾರ್ಟೆಂಟ್ ಪ್ರಯಾರಿಟೈಸ್ ಮಾಡ್ತಿದಾರೆ ಅಂದ್ರೆ it is only for you. ನಿಮಗೋಸ್ಕರನೇ ಅವ್ರ ಲೈಫಲ್ಲಿ ಎಲ್ಲ ರಿಸ್ಕ್ನ ತಗೊಳ್ತಿದ್ದಾರೆ, ಚಾಲೆಂಜಿಂಗ್ ಎದುರಿಸ್ತಾ ಇದ್ದಾರೆ. ಮೇ ಬಿ ಒಂದು ವ್ಯಕ್ತಿ ತುಂಬಾನೇ day day and night nine to six ವರ್ಕ್ನ ಮಾಡ್ತಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಕಷ್ಟಪಡ್ತಿದ್ದಾರೆ. Because of ಈ ಒಂದು ವ್ಯಕ್ತಿಗೆ ನಿಮ್ಮನ್ನು ಕಳ್ಕೊಳಕ್ ಇಷ್ಟ ಇಲ್ಲ. ಈ this person want you ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ I think ತುಂಬಾನೇ ಸೀರಿಯಸ್ ಆಗಿದ್ದಾರೆ, ಗಂಭೀರವಾಗಿದ್ದಾರೆ. ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಟೇಕ್ it for granted ಅಲ್ಲ, ಕೇರ್ಲೆಸ್ ಅಲ್ಲ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮ ಲೈಫಲ್ಲಿ ಆಕ್ಚುಲಿ ನಿಮಗೆ ಅಂತಾನೆ ಒಂದು ವ್ಯಕ್ತಿ ಟೈಮ್ ತಗೊಂಡು ನಿಮಗೆ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ಅಥವಾ ಇತ್ತೀಚೆಗೆ ಕಾಲ್ ಮೆಸೇಜ್ ಮಾಡೋದು ಕಡಿಮೆ ಆಗಿರ್ಬೋದು. ಸೊ ಕಾಲ್ ಮೆಸೇಜ್ ಮಾಡೋದಿಂದನೇ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ ಅಂತಲ್ಲ. ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಅಪಾರವಾದಂಥ ನಂಬಿಕೆ ಇದೆ, ಪ್ರೀತಿ ಇದೆ, ಗೌರವ ಇದೆ, ರೆಸ್ಪೆಕ್ಟ್ ಇದೆ. ಆ್ಯಂಡ್ ಅವರು ನಿಮ್ಮನಿಗೆ ಎಷ್ಟು ಟೈಮ್ ಕೊಡಬೇಕು, ಡೆಫಿನೆಟ್ಲಿ ಒಂದು ವ್ಯಕ್ತಿ ಮುಂದೆ ಬರುವಂಥ ದಿನಗಳಲ್ಲಿ ನಿಮಗೆ ಟೈಮ್ ಕೊಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ, ನಿಮ್ಮ ಜೊತೆಗೆ ತುಂಬಾನೇ ಮಾತಾಡ್ತಾರೆ, ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. So this person wants you back. ಯಾಕಂತಂದ್ರೆ ನಂಗೆ ಜಾಸ್ತಿ ಇಲ್ಲಿ ಲಾಂಗ್ ಡಿಸ್ಟೆನ್ಸ್ ಕಾಣಿಸ್ತಾ ಇದೆ. ಸೊ ನೀವಿಬ್ರು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಕೆಲಸದ ಕಡೆಯಿಂದ ನೀವು ತುಂಬಾನೇ ವರ್ಕ್ ಮಾಡ್ತಾ ಇದ್ದೀರಾ. ಮೇ ಬಿ ನೀವಿಬ್ರು ತುಂಬಾ ಟ್ರಾವೆಲಿಂಗ್ ಮಾಡ್ತಾ ಇರ್ತೀರಾ. ಬಟ್ ನೀವಿಬ್ರಿಗೂ ಮೀಟ್ ಮಾಡೋದಕ್ಕೆ ಆಕ್ಚುಲಿ ತುಂಬಾ ತಿಂಗಳುಗಳಾದ್ಮೇಲೆ ನೀವಿಬ್ರು ಮೀಟ್ ಮಾಡ್ತೀರಾ ಅಂತ ನಾನು ಹೇಳ್ತೀನಿ. ಮೇ ಬಿ ನನಗೆ ನೀವಿಲ್ಲಿ ತುಂಬಾ ಲಾಂಗ್ ಟೈಮ್ ಆಗಿದೆ ನೀವಿಬ್ರು ಮೀಟ್ ಮಾಡಿ ಅಥವಾ ಟೈಮ್ ಸ್ಪೆಂಡ್ ಮಾಡಿ ಅಂತ ಅಂದ್ರೆ, ಮುಂದೆ ಬರುವಂತಹ ದಿನಗಳಲ್ಲಿ this person will give you the surprise visit ಅಂತ ನಾನು ಹೇಳ್ಬೋದು. ಸೊ ಒಂದು ಸರ್ಪ್ರೈಸ್ ಆಗಿ ಒಂದು ವ್ಯಕ್ತಿ ನಿಮ್ಮನ್ನ ಭೇಟಿ ಮಾಡ್ತಾರೆ, ನಿಮ್ಮನ್ನ ಟೈಮ್ ಸ್ಪೆಂಡ್ ಮಾಡಕ್ ಬರ್ತಾರೆ, ನಿಮ್ಮ ಜೊತೆಗೆ ಕಾಲ ಕಳಿಯೋದಿಕ್ ಬರ್ತಾ ಇದ್ದಾರೆ. So this person want to protect you. And ಈ ಒಂದು ವ್ಯಕ್ತಿಗೆ ಅವರ ಮೈಂಡಲ್ಲಿ ಯಾವ ತರ ಇದೆ ಅಂತ ಅಂದ್ರೆ, ಇವ್ರ ಲೈಫಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇದ್ರೂ ಕೂಡ ನನಗೆ ಆಪ್ಷನ್ಸ್ ಬೇಡ, ಈ ಒಂದು ವ್ಯಕ್ತಿನೇ ಫೈನಲ್, ಈ ತರ ಒಂದು ಯೋಚನೆಗಳಲ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ಇದ್ದಾರೆ. ಸೊ ಆಕ್ಚುಲಿ ಒಂದು ವ್ಯಕ್ತಿಗೆ ತುಂಬಾ ಪ್ರಪೋಸಲ್ಸ್ ಬರುತ್ತೆ. ಅಂದ್ರೆ ಈ ಒಂದು ವ್ಯಕ್ತಿನ ನೋಡಿದಾಗ ತುಂಬಾ ಜನ ಅಟ್ರಾಕ್ಟ್ ಆಗ್ತಾರೆ. ಸೊ ತುಂಬಾ ಜನ ಬೇಗ ಇಷ್ಟಪಡ್ತಾರೆ, because ಅವ್ರ ಪರ್ಸನಾಲಿಟಿ ಇರೋದೇ ಹಾಗೆ. The way they Conversate and the way they look, they impress so many people. But ಈ ಒಂದು ವ್ಯಕ್ತಿಗೆ ನೀವೇ ಅವರ ಪ್ರಪಂಚ, ನೀವೇ ಅವರ ಒಂದು ವರ್ಲ್ಡ್, ನೀವೇ ಅವರ ಒಂದು ಜೀವನ. ಸೊ ಪ್ರತಿಯೊಂದು ನೀವೇ ಆಗಿದ್ದೀರಾ. ಸೊ ಇವಾಗ ಸ್ವಲ್ಪ ಅವರು ತುಂಬಾನೇ, I think may be ಈ ಒಂದು ವ್ಯಕ್ತಿಯ ಜೀವನದಲ್ಲಿ there is something going on ಅಂದ್ರೂ ನಿಮಗೆ ಗೊತ್ತಾಗ್ತಾ ಇಲ್ಲ. ಮೇ ಬಿ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು, ಫ್ಯಾಮಿಲಿ ವಿಚಾರಗಳಲ್ಲಿ ತುಂಬಾ ನೊಂದಿದ್ದಾರೆ ಒಂದು ವ್ಯಕ್ತಿ ಆಲ್ರೆಡಿ. ಸೊ ಎಲ್ಲಾನು ಬ್ಯಾಲೆನ್ಸ್ ಮಾಡ್ತಿದ್ದಾರೆ, ಕರಿಯರಲ್ಲಿ ಬ್ಯಾಲೆನ್ಸ್ ಮಾಡ್ತಿದ್ದಾರೆ, ಫೈನಾನ್ಷಿಯಲಿ ಅವ್ರು ತುಂಬಾನೇ ಲಾಸ್ ಆಗ್ತಾ ಇರ್ಬೋದು, ಬಟ್ ಅದನ್ನೆಲ್ಲಾನು ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ಬಟ್ ಇವಾಗ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನ ಇಷ್ಟಪಡ್ತಿದಾರಾ, ಪ್ರೀತಿಸ್ತಾ ಇದ್ದಾರಾ, ನಿಮಗೆ ನಿಮ್ಮ ಲೈಫಲ್ಲಿ, ಅವ್ರ ಲೈಫಲ್ಲಿ ನೀವು ತುಂಬಾ ಇಂಪಾರ್ಟೆಂಟ್ ಇದ್ದೀರಾ, ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್ ಇದ್ದೀರಾ. ಬಟ್ ಅದನ್ನ ಪ್ರೀತಿ ಮಾಡೋರು ಅಥವಾ ಇಂಪಾರ್ಟೆಂಟ್ ಕೊಡ್ತಾ ಇರೋರು ಯಾವತ್ತಿಗೂ ಹೇಳ್ಕೊಳ್ಳಲ್ಲ, ಏ ನಾನು ನಿಜವಾಗ್ಲೂ ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಮ್ಮ, ನನ್ನ ನಿಜವಾಗ್ಲೂ ನೀನು ಅಂತ ಅಂದ್ರೆ ನಂಗೆ ತುಂಬಾ ಇಂಪಾರ್ಟೆಂಟ್ ಅಂತ ಯಾರು ಹೇಳಲ್ಲ. Because this person is not so im expressive. Because ಇವರ ಮೈಂಡಲ್ಲಿ, ಮನ್ಸಿನಲ್ಲಿ ತುಂಬಾ ವಿಚಾರಗಳು, ಸೆಂಟಿಮೆಂಟ್, ಎಮೋಷನಲ್ಸ್ ನಿಮ್ಮ ಹತ್ರ ನಿಮ್ಮ ಬಗ್ಗೆ ಏನೆಲ್ಲ ಫೀಲ್ ಮಾಡ್ತಾರೆ, ಅದನ್ನ ಈ ಒಂದು ವ್ಯಕ್ತಿ ಆಕ್ಚುಲಿ ಇನ್ನೂ ಜಾ ಹೇಳ್ಕೊಬೇಕು. ಅವ್ರ ಮೈಂಡಲ್ಲಿ ಏನ್ ನಡೀತಿರತ್ತೆ ನಿಮ್ಮ ವಿಚಾರವಾಗಿ, ನಿಮ್ಮ ಬಗ್ಗೆ ಆಕ್ಚುಲಿ ತುಂಬಾ ಓವರ್ ಥಿಂಕ್ ಮಾಡ್ತಾರೆ. ನಿಮ್ಗಿಂತ ಹೆಚ್ಚಾಗಿ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾರೆ, ಓವರ್ ಥಿಂಕ್ ಮಾಡ್ತಾರೆ. ಸೊ ಏನ್ ಮಾಡ್ತಿದ್ದಾರೆ ಇವರು, ಸೊ ಏನ್ ತಿ ಊಟ ಚೆನ್ನಾಗಿ ತಿಂದ್ರ, ಊಟ ಮಾಡ್ತಾ ಇದ್ರ ಟೈಮ್ ಟೈಮಾಗೆ, ಆ್ಯಂಡ್ ಇವ್ರು ನಿದ್ದೆ ಮಾಡ್ತಾ ಇದ್ರ ಟೈಮ್ ಟೈಮ್ ಸರಿಯಾಗಿ, ಆ್ಯಂಡ್ ಇವ್ರ ವರ್ಕ್ ಯಾವ ಥರ ನಡೀತಿದೆ, ನೀವು ಹೇಳಿದ್ರು ಹೇಳಿಲ್ಲ ಅಂತಂದ್ರು ಈ ಒಂದು ವ್ಯಕ್ತಿ ಬ್ಯಾಕ್ ಆಫ್ ಮೈಂಡಲ್ಲಿ ನಿಮ್ಮ ಬಗ್ಗೆ ತುಂಬಾ ಯೋಚನೆಗಳು ಮಾಡ್ತಾರೆ. ಆ್ಯಂಡ್ ಈ ಒಂದು ವ್ಯಕ್ತಿ ಅವ್ರು ಖುಷಿಯಾಗಿದ್ದಾರಾ ನನ್ನ ಒಂದು ರಿಲೇಶನ್ಶಿಪ್ ಅಲ್ಲಿ, ನನ್ನ ಜೊತೆ ಅವ್ರು ಸಂತೋಷವಾಗಿದ್ದಾರಾ, ಹ್ಯಾಪಿ ಆಗಿದ್ದಾರಾ, ಇದೆಲ್ಲ this person will think. ನಿಮ್ಮ ಹತ್ರ ಏನಾದ್ರೂ ಒಂದು ಮಾತಾಡಬೇಕು ಅಥವಾ ಏನಾದ್ರೂ ಒಂದು ಕೊಡಿಸ್ಬೇಕು ಅಂದ್ರೆ ಇವ್ರು ಸಾವಿರ ಸತಿ ಯೋಚನೆ ಮಾಡ್ತಾರೆ. ಆ್ಯಂಡ್ ಈ ಒಂದು ವ್ಯಕ್ತಿಗೆ ನಿಮ್ಮನ್ನು ಕಳ್ಕೊಳಕ್ ಇಷ್ಟ ಇಲ್ಲ, ನಿಮ್ಮಿಂದ ದೂರ ಹೋಗೋದಕ್ಕೆ ಇಷ್ಟ ಇಲ್ಲ, ನಿಮ್ಮಿಂದ ಸಪ್ರೇಟ್ ಆಗೋದಕ್ಕೆ ಇಷ್ಟ ಇಲ್ಲ. ಕೆಲವೊಂದ್ಸತಿ ನಿಮ್ಗೆ ಅದು ಅನ್ಸುತ್ತೆ, ನನ್ನ ವ್ಯಕ್ತಿ ನನ್ನ ಜೊತೆ ಜಗಳ ಮಾಡ್ತಾರೆ, ರೂಡಾಗಿ ನಡ್ಕೊಳ್ತಾರೆ. ಯಾಕಂದ್ರೆ this person is straight forward. ಅವ್ರಿಗೇನು ಆ ಒಂದು ಮೊಮೆಂಟಲ್ಲಿ ನಿಮ್ಮ ವಿಚಾರವಾಗಿ ಮೈಂಡ್ ಬರುತ್ತೆ ಅದನ್ನ ಅವ್ರು ಹೇಳ್ಬಿಡ್ತಾರೆ. ಸೊ ಅದು ನಿಮಗೆ ಕೆಲವೊಂದ್ಸತಿ ರೂಡ್ನೆಸ್ ಅನ್ಸ್ಬೋದು. ಬಟ್ ಈ ಒಂದು ವ್ಯಕ್ತಿಯ ನೇಚರ್ ಬಂದು ಸ್ಟ್ರೈಟ್ ಫಾರ್ವರ್ಡ್. ಅದು ಕಷ್ಟನೋ ಸುಖನೋ ಅಥವಾ ಅವ್ರಿಗೆ ಆ ಒಂದು ಸಮಯದಲ್ಲಿ ಬೇಜಾರಾಗುತ್ತೆ, ಇವರು ಅವರ ರೂಡ್ನೆಸ್ನ ತೋರಿಸ್ತಾರೆ. ಅದು ಬಿಟ್ರೆ ಇವರ ಮನ್ಸಿನಲ್ಲಿ ಯಾವುದೇ ರೀತಿ ನಿಷ್ಕಲ್ಮಶ ಇಲ್ಲ, ನಿಷ್ಕಲ್ಮಶವಾಗಿದ್ದಾರೆ, ಪ್ಯೂರ್ ಆಗಿದ್ದಾರೆ. ಪ್ರೀತಿ ಅಂತ ಅಂದ್ರೆ ಓನ್ಲಿ ಆ ಪ್ರೀತಿ ನಿಮ್ಮ ಮೇಲಿದೆ, ಬೇರೆ ಯಾರ ಮೇಲೆ ಆ ಪ್ರೀತಿನ ತೋರ್ಸಕ್ಕಾಗಲ್ಲ, ಕೊಡಕ್ಕಾಗಲ್ಲ. ಸೊ ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಅವರ ಸಂಬಂಧದಲ್ಲಿ ನೀವು ಯಾವ ತರ ಅವ್ರ ಲೈಫಲ್ಲಿ ಇದ್ದೀರಾ ಅಂದ್ರೆ ಇರ್ರಿಪ್ಲೇಸಬಲ್. ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬೇರೆಯವರಿಂದ ರಿಪ್ಲೇಸ್ ಮಾಡೋಕ್ಕಾಗಲ್ಲ. This person can not be replaced by any one. So ಇದು ಅವರ ಮೈಂಡಲ್ಲಿದೆ. ಸೊ ಡೆಫಿನೆಟ್ಲಿ ಲವರ್ಸ್ ಇರೋದ್ರಿಂದ ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ಇದೆ, ಯೂನಿವರ್ಸ್ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ, ಏಂಜಲ್ಸ್ ಗೈಡೆನ್ಸ್ ಇದೆ, ಏಂಜಲ್ ಪ್ರೊಟೆಕ್ಷನ್ ಇದೆ. ಸೊ ಪಾಸ್ಟ್ ಲೈಫ್ ಕನೆಕ್ಷನ್ ಕೂಡ ಅಂತಾನು ಹೇಳ್ಬೋದು. So twin flame in the sense it's all about the past life. ಅಂದ್ರೆ ಹೋದ ಜನ್ಮದಿಂದನೂ ಋಣಾನುಬಂಧ ಇದೆ ನಿಮ್ಮಿಬ್ರು ಮಧ್ಯ. ಸೊ ಹಾಗಾಗಿ ಈ ಒಂದು ಜನ್ಮದಲ್ಲೂ ನೀವಿಬ್ರು ಸೇರಿದ್ದೀರಾ ಅಂತ ಹೇಳ್ತಾ, ಸೊ ಈ ಒಂದು ವ್ಯಕ್ತಿಗೆ ನೀವು ತುಂಬಾ ಇಂಪಾರ್ಟೆಂಟ್, ತುಂಬಾನೇ ಫಸ್ಟ್ ಪ್ರಿಯಾರಿಟಿ ಇದೆ ಅವ್ರ ಲೈಫಲ್ಲಿ. ಬಟ್ ಅದನ್ನ ಯಾವುದೇ ಕಾರಣಕ್ಕೂ ಬೇರೆಯವ್ರ ಮುಂದೆ ತೋರಿಸ್ಕೊಳ್ಳಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ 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 ಪ್ರೀತಿ ಮಾಡ್ತಾರೆ. ಸೊ ಜಾಸ್ತಿ ನಿಮಗೆ ನೀವು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತೀರಾ, ನನ್ನ ವ್ಯಕ್ತಿ ನನಗಿವತ್ತು ತುಂಬಾ ಪ್ರಪೋಸ್ ಮಾಡಬೇಕು, ತುಂಬಾ ಚೆನ್ನಾಗಿ ಅವ್ರು ನನ್ನ ಬಗ್ಗೆ ಹೊಗಳಬೇಕು, ಕಮೆಂಟ್ ಮಾಡಬೇಕು, ಆ್ಯಂಡ್ ನನ್ನ ಬ್ಯೂಟಿ ಬಗ್ಗೆ, ನನ್ನ ಅಪಿಯರೆನ್ಸ್ ಬಗ್ಗೆ ಎಲ್ಲನೂ ನನ್ನ ಹತ್ರ ನನಗೆ ಹೊಗಳಬೇಕು ಅಂತ ನೀವು ತುಂಬ ಎಕ್ಸ್ಪೆಕ್ಟ್ ಮಾಡ್ತೀರಾ. ಬಟ್ ಇವರು ಕಮೆಂಟ್ ಮಾಡೋದಕ್ಕಿಂತ ಜಾಸ್ತಿ ನಿಮ್ಮ ಕಾಲು ಎಳಿತಾರೆ. ಸೊ ಯಾವಾಗ ಒಬ್ಬ ವ್ಯಕ್ತಿ ಕಾಲು ಎಳಿತಾ ಇದ್ದಾರೆ ನಿಮ್ಮ ನಿಮ್ಮ ಬ್ಯೂಟಿ ಮೇಲೆ ಅಥವಾ ಸಮಥಿಂಗ್ ಆ ಒಂದು ವ್ಯಕ್ತಿ ಕೆಲವೊಂದ್ಸತಿ ಫನ್ ಮಾಡ್ತಾರೆ ಅಂದ್ರೆ ಆಕ್ಚುಲಿ ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇರುತ್ತೆ, ರೆಸ್ಪೆಕ್ಟ್ ಇರುತ್ತೆ, ಗೌರವ ಇರುತ್ತೆ. ಅಂಡ್ ಜಾಸ್ತಿ ನೀವು ತುಂಬಾನೇ ಬ್ಯೂಟಿಫುಲ್ ಆಗಿದ್ದೀರಾ ಅಂಡ್ ಹ್ಯಾಂಡ್ಸಮ್ ಆಗಿದ್ದೀರಾ. ಯಾವುದೇ ಕಾರಣಕ್ಕೂ it's not love, ಲವ್ಗೂ ಬ್ಯೂಟಿಗೂ ಯಾವುದೇ ರೀತಿ ಕನೆಕ್ಷನ್ ಇಲ್ಲ. It's all about prioritizing time, attention ಯಾರು ಕೊಡ್ತಾರೆ ಅವ್ರ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಅದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್ ಹೋಗ್ಬೇಡಿ. Be happy. This person is really very honest, serious ಆಗಿದ್ದಾರೆ. ಈ ಒಂದು ವ್ಯಕ್ತಿಗೆ ನೀವು ಬೇಕು, ನಿಮ್ಮನ್ನ ಹೆಂಗಾದ್ರೂ ಮಾಡಿ ನಿಮ್ಮನ್ನ ಪಡ್ಕೊಂಡೇ ಪಡ್ಕೊಳ್ಬೇಕು ಅನ್ನೋದು ಇವರ ಒಂದು ಮೈಂಡ್ ಅಲ್ಲಿದೆ. ಪಡ್ಕೊಳ್ಳೇ ಪಡ್ಕೊಂತಾರೆ. ಅಂದ್ರೆ ಇವ್ರಿಗೆ ಏನೇ ಒಂದು ಪ್ರಾಬ್ಲಮ್ಸ್ ಬರಲಿ, ಅವ್ರ ಸಿಚುಯೇಷನ್ ಅಲ್ಲಿ ಏನೇ ಒಂದು ಆಗ್ಲಿ, ನಿಮ್ಮನ್ನ ನಿಮ್ಮ ಒಂದು ಸಂಬಂಧನ ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡದೇ ಇರೋ ಮಾಡಲ್ಲ ಮಾಡದೇ ಇರುವಂತ ವ್ಯಕ್ತಿ ಅಂತ ಹೇಳ್ತಾ thank you so much guys.